ರಾತ್ರಿ ಕಳೆದು ಬೆಳಗಾಗುವಷ್ಟರಲ್ಲಿ ಕಾರಿನ ಗಾಜುಗಳು ಪೀಸ್ ಪೀಸ್. ರಾತ್ರಿ ವೇಳೆ ಮನೆ ಹೊರಗೆ ನಿಲ್ಲಿಸಿದ್ದ ಕಾರುಗಳ ಗಾಜು ಪುಡಿ ಪುಡಿ ಆಗ್ಬಿಟ್ಟಿದೆ. Ballari ನಗರ ರಾಘವೇಂದ್ರ ಕಾಲೋನಿಯಲ್ಲಿಯೇ ಕಿಡಿಗೇಡಿಗಳು ಈ ಒಂದು ಕೃತ್ಯವನ್ನ ಎಸಗಿರೋದು. ರಸ್ತೆಯಲ್ಲಿ ನಡ್ಕೊಂಡು ಹೋಗ್ತಿದ್ದ ವೇಳೆ ಕಲ್ಲಿನಿಂದ ದಾಳಿ ಮಾಡಲಾಗಿದೆ. ಎರಡು ಕಾರುಗಳ ಗಾಜು ಪುಡಿ ಪುಡಿಯನ್ನ ಮಾಡಿದ್ದಾರೆ ದುಷ್ಕರ್ಮಿಗಳು. ಕಿಡಿಗೇಡಿಯ ಕೃತ್ಯ ಸಿಸಿ ಕ್ಯಾಮೆರಾದಲ್ಲಿ ಸೆರೆ ಸಿಕ್ಕಿದೆ. ಗಾಂಧಿನಗರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಒಂದು ಪ್ರಕರಣ ನಡೆದಿರೋದು. ಅದೇನೋ ಬೇಕು ಅಂತ ಮಾಡಿದ್ದಾರೋ ಅಥವಾ ಸುಮ್ಮನೆ ಹೋಗ್ತಾ ಇದೀವಲ್ಲ ನಡ್ಕೊಂಡು ಒಂದು ಕಲ್ಲು ಹೊಡ್ಕೊಂಡು ಹೋಗೋಣ ಅಂತ ಮಾಡಿದಾರೋ ಗೊತ್ತಿಲ್ಲ. ಕಿಡಿಗೇಡಿಗಳ ಕೃತ್ಯ ಸಿಸಿ ಕ್ಯಾಮೆರಾದಲ್ಲಿ ಸೆರೆ ಸಿಕ್ಕಿದೆ. ಗಾಂಧಿನಗರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಪ್ರಕರಣ ನಡೆದಿರೋದು. ದೃಶ್ಯದಲ್ಲಿ ನೀವು ಗಮನಿಸ್ತಾ ಇದ್ದೀರಾ, ಇದು ಸಿ ಸಿ ಟಿವಿಯ ವಿಜುವಲ್ಸ್. ನೋಡಿ, ನಡ್ಕೊಂಡು ಹೋಗ್ತಾ ಇದ್ದಾರೆ, ಆ ಕಾರಿಗೆ ಕಲ್ಲಿಂದ ಹೊಡಿತಾ ಇರೋದು. ಬೇಕು ಅಂತಾನೆ ಹೊಡೆಯೋ ಥರ ಕಾಣಿಸ್ತಾ ಇದೆ. ಇದರಿಂದ ಅವ್ರಿಗೆ ಅದೇನು ಸಿಗುತ್ತೆ ಅನ್ನೋದು ಗೊತ್ತಿಲ್ಲ. ಅಲ್ಲಿನ ಜನ ಕಂಗಾಲಾಗಿದ್ದಾರೆ. ಕಾರನ್ನು ಹೊರಗಡೆ ನಿಲ್ಸದ್ಲೇ ನಿಲ್ಲಿಸಲೇಬೇಕಲ್ಲ, ಏನಪ್ಪ ಮಾಡೋದು ಈ ಥರದ ಪರಿಸ್ಥಿತಿ ಇದ್ರೆ ಅನ್ನೋದು ಅವ್ರ ಪ್ರಶ್ನೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಸಿದ್ದು. ಸಿದ್ದು, ಅಂದ್ರೆ ಈ ಪ್ರಕರಣದಲ್ಲಿ ತನಿಖೆ ಏನಾದರೂ ಆಗ್ತಾ ಇದೆಯಾ? ಅಂದ್ರೆ ಬೇಕು ಅಂತ ಈ ಥರ ಮಾಡ್ತಾ ಇದ್ರು ಅಥವಾ ಇವರಿಗೆ ರಸ್ತೆಯಲ್ಲಿ ನಿಲ್ಲಿಸಿರೋ ಕಾರಿಗೆಲ್ಲ ಕಲ್ಲು ಹೊಡ್ಕೊಂಡು ಹೋಗ್ಬೇಕು ಅನ್ನುವಂಥದ್ದು ಏನು ಕತೆ ಅಂತ?
ಖಂಡಿತವಾಗ್ಲೂ ರೀತಿ ನೀತಿ ರಾತ್ರಿ ಮುಗಿದು ಬೆಳಗಾಗುವಷ್ಟರಲ್ಲಿ ಮನೆ ಮುಂದಿರುವಂತ ಈ ಕಾರ್ಗಳನ್ನ ಗ್ಲಾಸ್ ಪುಡಿ ಪುಡಿ ಮಾಡ್ತಾ ಇರುವಂತ ವಿಡಿಯೋ ಕೂಡ ಸಾಕಷ್ಟು ವೈರಲ್ ಆಗ್ತಾ ಇದೆ ಅಂತ ಹೇಳ್ಬೋದು. Ballari ನಗರದ ರಾಘವೇಂದ್ರ ಕಾಲೋನಿಯಲ್ಲಿ ಈ ಘಟನೆ ನಡೆದಿದೆ. ಅದರಲ್ಲೂ ಕೂಡ ತಡರಾತ್ರಿ ಒಂದು ಹನ್ನೆರಡು ಗಂಟೆ ಮೇಲ್ಗಡೆ ಈ ರೀತಿಯಾದಂತ ಒಂದು ಆ ಕಿಡಿಗೇಡಿಗಳು ಯುವಕರು ಸೇರ್ಕೊಂಡು ಈ ರೀತಿಯಾದಂತಹ ಕೃತ್ಯವನ್ನ ಮಾಡಿರುವಂತದ್ದು ಕೂಡ ಬೆಳಕಿಗೆ ಬಂದಿದೆ ಅಂತ ಹೇಳ್ಬೋದು. ಅಪರಿಚಿತ ಯುವಕ ಏನಿದ್ದಾನೆ ಈತ ಪುಂಡಾಟ ಹೆಚ್ಚಾಗಿ ಕಾಣ್ತಾ ಇರುವಂತದ್ದು. ಅದರಲ್ಲೂ ಕೂಡ ಆ Ballari ಆ ರಾಘವೇಂದ್ರ ಕಾಲೋನಿಯಲ್ಲಿ ಅನೇಕ ಕಾಸ್ಟ್ಲಿ ಕಾರ್ಗಳು ಕೂಡ ಅಲ್ಲಿ ಇರುವಂತದ್ದು ಕೂಡ ವಿಡಿಯೋದಲ್ಲಿ ಲಭ್ಯವಾಗಿದೆ. ಮನೆ ಮುಂದೆ ನಿಂತಿರುವಂತಹ ಈ ಎರಡು ಕಾರ್ಗಳು ಏನಿದೆ, ಆ ಎರಡು ಕಾರ್ಗಳ ಮೇಲೆ ಕಲ್ಲಿನಿಂದ ದಾಳಿಯನ್ನ ಮಾಡಲಾಗುತ್ತೆ. ಆ ಮೊಟ್ಟ ಮೊದಲಿಗೆ ನಿಧಾನಕ್ಕೆ ಹೋಗುವಂತಹ ಸಂದರ್ಭದಲ್ಲಿ ಒಂದು ಕಾರಿಗೆ ಕಲ್ಲನ್ನ ಎಸೆತಾನೆ, ಮತ್ತೆ ರಿವರ್ಸ್ ಹೋಗಿ ಮತ್ತೆ ಬರ್ಬೇಕಾದ್ರೆ ಮತ್ತೆ ಕಾರಿಗೆ ಕಲ್ಲೆಸೆದಂತಹ ಸಂದರ್ಭದಲ್ಲಿ ಆ ಕಲ್ಲು ಏನಿದೆ ನೇರವಾಗಿ ಗ್ಲಾಸ್ಗೆ ತಲ್ಲಿ ಎಲ್ಲವೂ ಸಂಪೂರ್ಣವಾಗಿ ಅಲ್ಲಿ ಪುಡಿ ಪುಡಿ ಆಗಿದೆ ಅಂತಾನೆ ಹೇಳ್ಬೋದು. ಆ ರಸ್ತೆಯಲ್ಲಿ ನಡೆದಾಡ್ಕೊಂಡು ಹೋಗುತ್ತಿರುವಂತದೆಲ್ಲವೂ ಕೂಡ ನೋಡ್ಬೋದು. ಆದ್ರೆ ಹೋಗ್ ಹೋಗ್ತಾ ಇದ್ದಾಗ್ಲೇ ಬಗ್ಗೆ ಕಲ್ಲನ್ನ ತೆಗೆದುಕೊಂಡು ಕಾರ್ಗೆ ಎಸೆಯುವಂತದ್ದು ಏನ್ ಬೇ ಇತ್ತು ಅನ್ನುವಂಥದ್ದು ಕೂಡ ಸಾಕಷ್ಟು ಜನರಲ್ಲಿ ಸಾಕಷ್ಟು ಚರ್ಚೆ ಆಗ್ತದೆ. ಯಾಕಂದ್ರೆ ಆ Ballari ಯಲ್ಲಿ ಈ ರೀತಿ ಇಂತಹ ಪುಂಡಾಟ ಮಾಡ್ತಾ ಇರುವಂತಹ ಆ ದೃಶ್ಯ ಏನಿದೆ ಸಿಸಿ ಕ್ಯಾಮ್ರಾದಲ್ಲಿ ಕೂಡ ಸೆರೆಯಾಗಿದೆ. ಈ ಅಪರಿಚಿತ ಯುವಕನ ಪುಂಡಾಟಕ್ಕೆ Ballari ಜನರು ಕೂಡ ಬೆಚ್ಚಿ ಬಿದ್ದಿದ್ದಾರೆ ಅಂತ ಹೇಳ್ಬೋದು. ಯಾಕಂದ್ರೆ ಅನೇಕ ಈ ಕಾಸ್ಟ್ಲಿ ಕಾರ್ಗಳನ್ನ ಯಾರು ಕೂಡ ಗೇಟ್ ಒಳಗಡೆ ಪಾರ್ಕ್ ಮಾಡೋದಕ್ಕೆ ಆಗೋದಿಲ್ಲ ಮತ್ತು ಕೆಲವೊಂದಿಷ್ಟು ಪಾರ್ಕಿಂಗ್ ಸಮಸ್ಯೆಗಳು ಕೂಡ ಇರುತ್ತೆ. ಪಾರ್ಕಿಂಗ್ ಸಮಸ್ಯೆ ಇರುವಂತ ಜನರು ಹೊರಗಡೆ ಕಾರ್ಗಳನ್ನ ಬಿಡ್ಬೇಕೋ ಬೇಡವೋ ಅನ್ನುವಂತ ಯೋಚನೆ ಕೂಡ ಸಾಕಷ್ಟು ಇರುವಂತದ್ದು. ಈ ಘಟನೆ ಗಾಂಧಿನಗರ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ನಡೆದಿರುವಂತದ್ದು. ಈಗಾಗಲೇ ಸಾಕಷ್ಟು ಆ ವಿಡಿಯೋ ಕೂಡ ವೈರಲ್ ಆಗಿದೆ. ಇನ್ನು ಆದಷ್ಟು ಆ ಗಾಂಧಿನಗರ ಪೊಲೀಸರು ಕೂಡ ಈತನನ್ನ ಬಂಧಿಸಬೇಕು, ಈತನಿಗೆ ಸರಿಯಾದ ಒಂದು ಆ ಕ್ರಮ ಆಗ್ಬೇಕು ಅಂತ ಹೇಳ್ಬಿಟ್ಟು ಸ್ಥಳೀಯರು ಕೂಡ ಒತ್ತಾಯನ ಮಾಡ್ತಾ ಇರುವಂತದ್ದು. ನೀತಿ.
Thank you Siddu ತಮ್ಮೆಲ್ಲ ಡೀಟೇಲ್ಸ್ಗಾಗಿ.